ಡಸ್ಟ್ಬಿನ್ನು ಅಥವಾ ಕಸದ ತೊಟ್ಟಿಗೆ ಹಾಕದೆ ಯೂಸ್ ಮಾಡಿಕೊಂಡು ಇದರಲ್ಲಿ ಉಪ್ಪಿನಕಾಯಿ ಮಾಡೋದು ಅಂದರೆ ಇದಕ್ಕೆ ಅನ್ನೋದು ನೋಡ್ರಿ, ಕಸದಲ್ಲಿ ರಸ ಅಂತಂದು ಹೇಳಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಏನಪ್ಪ ಕಸದಲ್ಲಿ ರಸ, ಸರಿ ಇದನ್ನು ನೋಡಬೇಕಾ ನೀವು? ಹಾಗಿದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ. ತುಂಬ ಬಿಸಿಲು, ಬೇಸಿಗೆ ಅಲ್ವಾ ಇವಾಗ, ಲೆಮನ್ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿತಾ ಇರ್ತೀವಿ. ಅಥವಾ ಮನೆಗೆ ಯಾರಾದರೂ ಬಂದರೆ ಟೀ ಕಾಫಿ ಅಂತೂ ಮಾಡಿಕೊಡಲ್ಲ ಇವಾಗ, ಮಜ್ಜಿಗೆ ಮತ್ತು ಲೆಮನ್ ಜ್ಯೂಸ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇರ್ತೀವಿ, ಮತ್ತು ಮಾಡಿಕೊಡ್ತೀವಿ ಕೂಡ. ಅದೆಲ್ಲ ಮಾಡಿಬಿಟ್ಟು ಜಾಸ್ತಿ ಮಾಡಿರ್ತವಲ್ಲ ಈಗ, ಅದನ್ನು ಎಸೆದು ಬಿಟ್ಟರೆ ಸುಮ್ಮನೆ ವೇಸ್ಟ್ ಆಗಿಬಿಡ್ತೈತಿ. ಅದಕ್ಕೆ ಸರಿ ಆ ಲೆಮನನ್ನು ನಾನು ಹಿಂಗೆ ಇಲ್ಲೊಂದು ಗ್ಲಾಸಲ್ಲಿ, ಗ್ಲಾಸ್ ಬಾಟಲಲ್ಲಿ ಅದನ್ನು ಅದಕ್ಕೆ ಉಪ್ಪು ಹಾಕಿ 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 ಎತ್ತಿಟ್ಟಿದ್ದೆ ನಾನು. ಸುಮಾರು ಒಂದು 10-20 ದಿವಸದ್ದು ಇರ್ಬೋದು ಇದು ಲೆಮನ್ನದು. ಇದೆಲ್ಲ ಹಾಕಿ ಉಪ್ಪು ಜಾಸ್ತಿ ಹಾಕಿ ಅದರಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈಗ ಅದರಿಂದ ಉಪ್ಪಿನಕಾಯಿ ಮಾಡೋಣ ಅಂತಂದೇಳಿ ಜಾಸ್ತಿ ಯೂಸ್ ಮಾಡ್ತೇವಲ್ಲ ಬೇಸಿಗೆಯಲ್ಲಿ, ಅದ್ರ ಸಂಬಂಧ ಇದನ್ನು ಈ ಥರದ್ದೆಲ್ಲ ಮಾಡ್ಕೋಬೋದು. ಹಾಗೆ ಎಸೆದು ಬಿಟ್ಟರೆ ಕಸ ಆಗಿಬಿಡ್ತೈತಿ. ಅದ್ರ ಬದಲು ಇದನ್ನು ನಾವು ರಸ ಮಾಡ್ಕೊಳೋಣ. ಒಳ್ಳೆ ಪ್ರೋಬಯೋಟಿಕ್ ಇರುತ್ತಲ್ಲ ಇದ್ರಲ್ಲಿ ಉಪ್ಪಿನಕಾಯಿದಲ್ಲಿ. ಮತ್ತು ಈ ಥರ ನಾವೆಲ್ಲ ಹಾಕಿ ಇದು ಉಪ್ಪು ಹಾಕಿ ಇದಕ್ಕೆ ಕಳಿಲಿಕ್ಕೆ ಬಿಡ್ತಾವಲ್ಲ, ಇದರಲ್ಲಿ ಇನ್ನೂ ಗುಡ್ ಬ್ಯಾಕ್ಟೀರಿಯಾ ಎಲ್ಲ ಸಿಗುತ್ತೆ. ಇದು ಬಾಡಿಗೆಲ್ಲ ನಮ್ಮ ಗಟ್ ಹೆಲ್ತಿಗೆಲ್ಲ ತುಂಬ ಇಂಪಾರ್ಟೆಂಟ್.
ಇಲ್ಲಿ
ವೆಜಿಟೇಬಲ್ ಮಣಿನ ಕ್ಲೀನಾಗಿ ತೊಳೆದ್ಬಿಟ್ಟು ಡ್ರೈ ಮಾಡೋಕೆ ಎತ್ತಿಟ್ಟಿದ್ದೆ ನಾನು, ತೇವಾಂಶ ಎಲ್ಲ ಇರಬಾರ್ದು ಅಂತ. ಇದು ಮೊದಲೆಲ್ಲ ನಾನು ಹಿಂಡಿ ಲೆಮನ್ ಹಿಂಡಿ ಎತ್ತಿಟ್ಟಿದ್ನಲ್ಲ, ಅದು ಬೇಗ ಮೊದಲು ಹಾಕಿದ್ದೆಲ್ಲ ಬೇಗ ಕಳೆದ್ಬಿಟ್ಟು ಅದು ಚೆನ್ನಾಗಿ ಸಾಫ್ಟಾಗಿ ಕಟ್ ಮಾಡೋದೇ ಬೇಡ, ಹಾಗೆ ಕೈಲಿ ಮುರಿಬೋದು, ಅಷ್ಟು ಚೆನ್ನಾಗಿ ಸಾಫ್ಟ್ ಆಗೈತಿ. ಇತ್ತಿತ್ತಲಾಗ ನಿನ್ನೆ ಮೊನ್ನೆ ಎಲ್ಲ ನಾನು ಉಪ್ಪಲ್ಲಿ ಹಾಕಿದ್ನಲ್ಲ, ಅದನ್ನು ನಿನ್ನೆಯವರೆಗೂ ಇರೋದೆಲ್ಲ ತೊಗೊಂಡಿದ್ದೆ ನಾನು. ಅದು ಒಂದು ಸ್ವಲ್ಪ ಹಾರ್ಡಾಗಿದ್ದವು, ಬಟ್ ಮೊದಲು ಹಾಕಿದ್ದೆಲ್ಲ ಭಾಳ ಸಾಫ್ಟಾಗಿ ಚೆನ್ನಾಗಿ ಬಂದಿದ್ದವು. ಇದೆಲ್ಲ ಪೂರ್ತಿಯಾಗಿ ನಾನು ಹೆಚ್ಚಿಟ್ಕೊಂಡೆ ಒಂದು ಸೈಡ್. ಹಾಗೆ ಇಲ್ಲೊಂದು ಪಾತ್ರೆ ತೊಗೊಂಡ್ಬಿಟ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ, ಒಂದು ಸಣ್ಣದ ಬೌಲಷ್ಟು. ನೀವು ಮಾಡೋದಾದರೆ ನೋಡ್ಕೊಂಡು ಹಾಕ್ಕೊಳ್ರಿ. ನಾನು ಹಿಂಗೆ ಒಂದು ಅಂದಾಜಿನ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ನಾನು ಒಂದು ಸುಮಾರು ಒಂದು 20 ಹಣ್ಣು ಇರ್ಬೋದು, ಅದು 20 ಹಣ್ಣಿನಷ್ಟೇ ಮಾಡ್ತಾಯಿರೋದು ನಾನು. ಈ ಸ್ವಲ್ಪ ಹಾಕ್ತಿದ್ದೇನೆ, ಚೆನ್ನಾಗಿ ಕಳ್ತಿರೋದ್ರಿಂದ ಅದು ಹುಳಿ ಬೇರೆ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಕರಗುವಷ್ಟು ನಾನು ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಬೆಲ್ಲ ಕುದಿಸ್ಕೋತೀನಿ. ಎಲ್ಲ ಹೆಚ್ಕೊಂಡಿರೋ ನಿಂಬೆ ತೊಳೆನೆಲ್ಲ ಇದಕ್ಕೆ ಹಾಕಿಬಿಟ್ಟು ನಾನು ಇದರಲ್ಲಿ ಚೆನ್ನಾಗಿ ಕುದಿಸ್ಕೋತೀನಿ. ಇದು ಬೆಲ್ಲ ಕರಗಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಒಂದು ಕುದಿ, ಒಂದು ಎರಡು ಕುದಿ ಬರಬೇಕು, ಒಂದೆಳೆ ಪಾಕದಷ್ಟು ಬರಬೇಕು. ಇಲ್ಲಾಂದ್ರೆ ಚೆನ್ನಾಗಿ ಕುದಿಬೇಕು. ಅದು ಕುದೀತಿರ್ಬೇಕಾದ್ರೆ ಆ ನಿಂಬೆ ತೊಳೆ ಎಲ್ಲ ಹಾಕ್ಕೊಂಡು ನಾವು ಇದರಲ್ಲಿ ಕುದಿಸಿದ್ರೆ ಅದು ಚೆನ್ನಾಗಿ ಇನ್ನೂ ಮ್ಯಾಣದಂಗಾಗಿ, ಮೊದಲೇ ಚೆನ್ನಾಗಿ ಕಳ್ತಿರ್ತಾವಲ್ಲ, ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿ ಆಗ್ತಾವೆ. ಸರಿ, ಇದ್ರಾಗ ಸರಿ ಮಿಕ್ಸ್ ಮಾಡೋಣ. ಇದ್ರಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದರಲ್ಲೆಲ್ಲ ಈ ಲೆಮನ್ ತೊಳಿ ಎಲ್ಲ ಅಲ್ಲಿ ಆ ಬೆಲ್ಲದಲ್ಲೆಲ್ಲ ಚೆನ್ನಾಗಿ ಕುದಿಬೇಕಿದು. ಪ್ರತಿಯೊಂದಕ್ಕೂ ಬೆಲ್ಲ ತಾಗಿಬಿಟ್ಟು ಭಾಳ ಚೆನ್ನಾಗಬೇಕು. ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು.
ಇದರಲ್ಲಿ ಹುಳಿ ಬೇರೆ ಇಲ್ವಲ್ಲ, ಮತ್ತು ನಾವು ಬೆಲ್ಲನೂ ಕಡಿಮೆ ಹಾಕಿದ್ದೇವೆ ಹುಳಿ ಇಲ್ಲ ಅಂತಂದು ಹೇಳಿ. ಅದಕ್ಕೆ ಇದನ್ನು ಫ್ಲೇಮ ಚಿಕ್ಕದಾಗಿ ಸಣ್ಣಕ್ಕೆ ಇಟ್ಕೊಳ್ರಿ, ಅಂದರೆ ತಳ ಹಿಡಿದು ಬಿಡ್ತೈತಿ. ನೀವು ಮತ್ತೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಸ್ವಲ್ಪ ಆಗಿದ್ರಿಂದ ತಳ ಹಿಡ್ಕೊಳೋ ಚಾನ್ಸಸ್ ಇರ್ತೈತಿ. ಅದ್ರ ಸಂಬಂಧ ನೀವು ಇಲ್ಲಿ ಮಿಕ್ಸ್ ಮಾಡ್ಕೋತಾನೆ ಇರ್ರಿ. ನೋಡಿರಿ, ಆದರೂ ಅದರಲ್ಲಿರೋ ಉಪ್ಪಿನ ನೀರು ಮತ್ತು ಅದು ಬೆಲ್ಲದ ನೀರು ಎಲ್ಲ ಲಿಕ್ವಿಡ್ ಆಯಿತು ನೋಡಿರಿ, ನಿಮಗೆ ಕಾಣ್ತಾ ಇದೆ. ಅದು ಚೆನ್ನಾಗಿ ಕುದಿಬೇಕು ನೋಡಿರಿ, ಕೆಳಗೆಲ್ಲ ಕಾಣ್ತಾ ಇದೆ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮ್ಯಾಗಿಂದ ಕೆಳಗೆ, ಕೆಳಗಿಂದ ಮ್ಯಾಲೆ ಮಾಡಿಕೊಂಡು ಚೆನ್ನಾಗಿ ಕುದಿಸ್ರಿ. ಒಂದು ಚೆನ್ನಾಗಿ ಒಂದು ಕುದಿ ಬರಬೇಕು ಅದೆಲ್ಲ ಚೆನ್ನಾಗಿ, ಅಲ್ಲಿವರೆಗೂ ಕುದಿಸ್ಬೇಕು ನೀವು. ಒಂದು 5 ನಿಮಿಷ ಅಂದರೂ ಚೆನ್ನಾಗಿ ಕುದಿಸ್ರಿ ಇದನ್ನು. ಇಲ್ಲಿ ನೋಡಿ, ಹಾಗೆ ನಾನು ಕ್ವಾಂಟಿಟಿ ಕಡಿಮೆ ಆಗಿದ್ದರಿಂದ ಇಲ್ಲಿ ನಾನು ಸಣ್ಣದು ಚಿಕ್ಕ ಒಗ್ಗರಣೆ ಕೊಡೋ ಪಾತ್ರೆನೇ ಇಟ್ಕೊಂಡ್ಬಿಟ್ಟು ಒಂದು 10 ಮೆಂತ್ಯಕಾಳು, 10 ಕರಿಮೆಣಸು ಕಾಳು, ಹಾಗೆ ಸ್ವಲ್ಪ ಸಣ್ಣ ಟೇಬಲ್ ಸ್ಪೂನಲ್ಲಷ್ಟು ಜೀರಿಗೆ ಇಟ್ಕೊಂಡಿದ್ದೀನಿ. ಇವೆಲ್ಲ ಇದು ಮೂರೂ ಡ್ರೈ ರೋಸ್ಟ್ ಆಗ್ತಾ ಇರೋದ್ರಂಗೆ ಸ್ವಲ್ಪ ಒಂದು 10 ಸೆಕೆಂಡ್ 20 ಸೆಕೆಂಡ್ ಇವು ಡ್ರೈ ಆಗ್ತಿದ್ದಂಗೆ ಇಲ್ಲಿ ಒಂದು ಸ್ಪೂನಷ್ಟು, ಒಂದು ಸಣ್ಣ ಟೇಬಲ್ ಸ್ಪೂನಷ್ಟು ಅಥವಾ ಇಲ್ಲ ಅಂತಂದ್ರೆ ದೊಡ್ಡ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ರಿ. ಇಲ್ಲಿ ಸಾಸಿವೆ ಹಾಕ್ಕೊಂಡು ಅದು ಬಿಸಿ ಆಗ್ತಿದ್ದಂಗೆ ಜಾಸ್ತಿ ಬಿಸಿ ಮಾಡಬೇಡ್ರಿ. ಇದು ಪಾತ್ರೆ ಬಿಸಿಗೆ ತಾಗಿದ್ರೆ ಸಾಕಷ್ಟು. ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೀವು ಇಲ್ಲಿ ಅದನ್ನು ಕೂಡ ಎಲ್ಲವನ್ನು ಇಲ್ಲೇ ಪೌಡ್ರ್ ಮಾಡ್ಕೋಬೇಕು. ನಾನು ಆ ಸಣ್ಣ ಸ್ಪೂನ್ ತೋರಿಸಿದ್ನಲ್ಲ, ಆ ಸಣ್ಣ ಸ್ಪೂನಲ್ಲಿ 3 ಸ್ಪೂನ್ ಹಾಕಿದ್ದೀನಿ. ನೀವು ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ 1 ಸ್ಪೂನ್ ಹಾಕಿದರೆ ಸಾಕು. ನಾನು ಮೊದಲೇ ಹೇಳ್ದ ಹಾಗೆ ಇಲ್ಲಿ ಕ್ವಾಂಟಿಟಿ ಕಡಿಮೆ ಆಗೋದ್ರಿಂದ ಮಿಕ್ಸಿ ಜಾರಲ್ಲಿ ಇದು ಆಗಂಗಿಲ್ಲ ಪೌಡ್ರು ಅಂತಂದು ಹೇಳಿಬಿಟ್ಟು, ಅದು ಸ್ವಲ್ಪ ಆಗುತ್ತೆ, ಚೆನ್ನಾಗಿ ಪೌಡ್ರಾಗಿ ತರಿ ತರಿಯಾಗಿ ಬರಲ್ಲ ಅಂತಂದೇಳಿ ಇಲ್ಲಿ ನಾನು ಕುಟ್ಟೋಕಲ್ಲಿಂದನ ಇದನ್ನು ಸರಿ ವಾಶ್ ಮಾಡಿ ತೊಳೆದಿಟ್ಕೊಂಡಿದ್ದೆ ಕುಟ್ಟಕಲ್ಲು, ಅದರಲ್ಲೇ ಡ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಅದರಲ್ಲೇ ನಾನು ಏನು ಮಾಡ್ತೇನೆ ಅಂತಂದರೆ ನಾನು ಇದರಲ್ಲೇ ಪೌಡ್ರ್ ಮಾಡ್ಕೊಂಡ್ಬಿಡ್ತೇನೆ. ಮತ್ತು ಇದರಲ್ಲೇ ಪೌಡ್ರ್ ಮಾಡಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬರ್ತೈತಿ. ಕುಟ್ಟಕಲ್ಲಲ್ಲಿ ಮಾಡೋ ಅಡುಗೆ ಅವೆಲ್ಲ ಚೆನ್ನಾಗೇ ಇರ್ತೈತಿ, ನಿಮಗೆಲ್ಲ ಗೊತ್ತಿರೋ ಹಂಗೆ. ಇದರಲ್ಲೇ ಸ್ವಲ್ಪ ಹುರಿದಿರ್ತವಲ್ಲ, ಅದು ಚೆನ್ನಾಗಿ ಪೌಡ್ರ್ ಆಗ್ತೈತಿ. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳೋಣ ಇದರಲ್ಲೇ. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ನಾನು ಸ್ವಲ್ಪ ಪ್ರಮಾಣದಲ್ಲಿ ನೆಲ್ಲಿಕಾಯಿ ಅದನ್ನು ತಂದು ಬಿಟ್ಬಿಟ್ಟು ಅದನ್ನು ನಾನು ಇದೇ ಥರ ಮಾಡ್ಕೊಂಡಿರ್ತೀನಿ. ಆವಾಗೂ ಈ ಥರ ಎಲ್ಲ ಪೌಡ್ರೆಲ್ಲ ಕುಟ್ಟಕಲ್ಲೆಲ್ಲ ಮಾಡ್ಕೊಂಡಿರ್ತೀನಿ. ಮಿಕ್ಸಿ ಜಾರಲ್ಲಿ ಮಿಕ್ಸಿ ಜಾರಿಗೆ ಹತ್ತಿ ಹೋಗುತ್ತೆ. ಮತ್ತು ಇಷ್ಟು ಸ್ವಲ್ಪ ಪೌಡ್ರನ್ನ ಅದರಲ್ಲಿ ಮಾಡೋಕ್ಕೂ ಆಗಂಗಿಲ್ಲ, ಮತ್ತು ಅದು ಕಾಳು ಕಾಳಾಗಿ ಉಳಿದು ಬಿಡ್ತೈತಿ ಅಂತಂದು ಹೇಳಿ ನಾನು ಈಗ ಇದೇ ಥರ ಕುಟ್ಟಕಲ್ಲಲ್ಲೇ ಮಾಡ್ಕೊಂಡು ಹಾಕೊಂಡ್ಬಿಟ್ಟಿರ್ತೀನಿ. ಎಷ್ಟು ಚೆನ್ನಾಗಿ ಬಂತು ನೋಡಿರಿ. ಸ್ವಲ್ಪ ಕಷ್ಟ, ಬಟ್ ಮಾಡೋದಕ್ಕಲ್ಲಿ ನನಗಂತೂ ತುಂಬ ಖುಷಿ ಈ ಥರದ್ದೆಲ್ಲ ಕುಟ್ಟಕಲ್ಲು ಈ ಥರದ್ದೆಲ್ಲ ಮಾಡೋಕ್ಕೆ. ಟೈಮ್ ಇದ್ಬಿಟ್ರೆ ಅದು ಟೈಮ್ ನಾವು ಮಾಡ್ಕೋಬೇಕು, ಟೈಮ್ ಇರಲ್ಲ, ನಾವು ಮಾಡ್ಕೋಬೇಕು. ಗೃಹಿಣಿಯರು ಮಾಡ್ಕೊಂಡ್ರೆ ನಾವೆಲ್ಲದಕ್ಕೂ ಟೈಮ್ ಸಿಗ್ತೈತಿ. ಮತ್ತು ಇದೆಲ್ಲ ಈ ಥರ ಮಾಡ್ಕೊಳೋದ್ರಿಂದ ಚೆನ್ನಾಗಿನೂ ಅನಿಸ್ತೈತಿ, ಖುಷಿ ಅನಿಸ್ತೈತಿ. ನೀವು ಒಂದ್ಸಲ ಬೇಕಾದ್ರೆ ಮಾಡಿ ನೋಡಿರಿ. ಈ ಥರ ಎಲ್ಲ ಕುಟ್ಟಿದ ಕಲ್ಲಲ್ಲಿ ಹಾಕಿ ಮಾಡಿದ್ದು ಅಡುಗೆ ಊಟ ಮಾಡೋಕ್ಕೂ ಒಂಥರ ಖುಷಿ, ಅಥವಾ ಈ ಥರ ಮಾಡೋಕ್ಕೂ ಒಂದು ದೊಡ್ಡ ಖುಷಿನ ಅಂತ ನನಗಂತೂ ಖುಷಿ ಐತಿ. ಅದಕ್ಕೆ ನಾನು ನಿಮಗೂ ಹೇಳ್ತೇನೆ. ಹಾಗೆ ಇದ್ರಾಗ ಒಗ್ಗರಣೆ ಕೊಡೋಕಂತಂದು ಹೇಳಿ ಸ್ವಲ್ಪ ಬೆಳ್ಳುಳ್ಳಿನೂ ನಾನು ಜಜ್ಜಿಟ್ಕೊಂಡು, ಜಜ್ಜಿದ ಮೇಲೆ ಸಿಪ್ಪೆ ಕ್ಲೀನಾಗಿ ಬಿಸ್ತದಲ್ಲ, ಸಿಪ್ಪೆನೂ ಬಿಚ್ಚಿಟ್ಕೊಂಡು ನಾನು ಒಗ್ಗರಣೆ ಕೊಡಲಿಕ್ಕೆ ಅಂತಂದು ಹೇಳಿ ಲಾಸ್ಟಿಗೆ ಈ ಲೆಮನ್ ಉಪ್ಪಿನಕಾಯಿಗೆ. ಹಾಗೆ ಈ ಕಡೆ ಲೆಮನ್ ನಾನು ಬೇಯಕ್ಕೆ ಇಟ್ಟಿದ್ನಲ್ಲ ಬೆಲ್ಲದಲ್ಲಿ, ಅದು ಕೂಡ ಚೆನ್ನಾಗಿ ಬೆಂದಿತ್ತು ನೋಡ್ರಿ. ಇಲ್ಲಿ ಗಟ್ಟಿಯಾಗಿ ಅದು ಸ್ಟಿಪ್ಪಾಗಿತ್ತು ಅಲ್ಲ ಬೆಲ್ಲದಲ್ಲಿ ಸೇರಿಬಿಟ್ಟು. ಹಾಗೆ ನಾನು ಆಗಲೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನಲ್ಲ ಈ ಒಗ್ಗರಣೆ ಪಾತ್ರೆನ, ಅದನ್ನು ಮತ್ತೆ ನಾನು ಇಟ್ಕೊಂಡೆ ನಾನು. ಅದಕ್ಕೆ ನಾನು ಇಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ ನಾನು. ಇದಕ್ಕೆ ಲೆಮನ್ ಉಪ್ಪಿನಕಾಯಿಗೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಇದು ಆರಿದ ಮೇಲೆ ಮಿಕ್ಸ್ ಮಾಡಬೇಕಲ್ಲ, ಅದಕ್ಕೆ ಫಸ್ಟೇ ಮಾಡಿಟ್ಕೊತೀನಿ ನಾನು. ನೋಡಿರಿ, ಇಷ್ಟೊಂದು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ನಿಮಗೆ ಆಯಿಲ್ ಜಾಸ್ತಿ ಬೇಕಂದ್ರೆ ಉಪ್ಪಿನಕಾಯಿಗೆ ಹಾಕ್ಕೊಳ್ರಿ. ನಾನು ಯಾವುದು ಜಾಸ್ತಿ ಆಗಬಾರ್ದು, ಹದವಾಗಿ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು 1.25 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಾಯ್ತಿದ್ದಂಗೆ ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳೋಣ. ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಹಾಗೆ ನಾನು ಸಾಸಿವೆ ಜೀರಿಗೆನೂ ಹಾಕ್ಕೊಂಡೆ. ಹಾಗೆ ಇಲ್ಲಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ನಾನು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಹಾಕ್ಕೊಂಡಿದ್ದೆ ನೋಡಿರಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ಇದ್ದರೆ ಫ್ರೆಶ್ ಆಗಿರೋದು ಕರಿಬೇವನ್ನು ಹಾಕ್ಕೊಳ್ರಿ. ನಾ ಇಲ್ಲಿ ಫ್ರೆಶ್ ಆಗಿ ಗಿಡದಲ್ಲೇ ಹರ್ಕೊಂಬಂದು ಹಾಕಿದೆ ಈ ಕರಿಬೇವನ್ನು ಕೂಡ. ಇದು ಎಣ್ಣೆ ಸ್ವಲ್ಪ ಬಿಸಿ ಇದ್ದಾಗ ಫುಲ್ಲು ಸ್ಟವ್ ಬಂದ್ ಮಾಡಿಬಿಡಬೇಕು. ಇಲ್ಲ ಅಂತಂದ್ರೆ ಸ್ವಲ್ಪ ಸಿಮ್ಮಾಗಿ ಇಟ್ಕೋಬೇಕು. ಸಿಮ್ಮಾಗಿ ಇಟ್ಕೊಂಡ್ರೆ ಸಣ್ಣ ಪಾತ್ರೆ ಎಲ್ಲ ಹೊತ್ತು ಬಿಡುತ್ತೆ. ಬೆಟರ್ ಅಂತಂದರೆ ಬಂದ್ ಮಾಡ್ಕೊಂಡು ಇದು ಇನ್ನೂ ಎಣ್ಣೆ ಸಿಕ್ಕಾಪಟ್ಟೆ ಕಾದಿರುತ್ತಲ್ಲ, ಹಾಟ್ ಆಗಿರುತ್ತಲ್ಲ, ಇದರಲ್ಲಿ ನಾವೇನು ಮಾಡ್ಬೇಕಂದ್ರೆ ಖಾರದ ಪುಡಿನ ಹಾಕೊಂಡ್ಬಿಡ್ಬೇಕು. ನೀವು ರುಚಿ ತಕ್ಕಷ್ಟು ಮತ್ತು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ರಿ. ಇಲ್ಲಿ ನಾನು ಹೊಸ ಖಾರ ಹಾಕ್ಸಿದ್ದೆ, ಕಲರ್ ಬರೀ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಬಟ್ ಅಷ್ಟು ಖಾರ ಇಲ್ಲ. ಅದ್ರ ಸಂಬಂಧ ನಾನು ಇಲ್ಲಿ ಒಂದು ಸಣ್ಣ ಸ್ಪೂನಿಂದ ಒಂದು 4-5 ಸ್ಪೂನ್ ಹಾಕಿದೆ. ಹಾಗೆ ಅರಿಶಿನ ಪುಡಿನೂ ಹೊಸದು. ಈ ಬೇಸಿಗೆಗೆ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಹೊಸದೆಲ್ಲ ಹಾಕಿಸಿಡ್ಕೊಂಡಾಯ್ತು. ನೀವೆಲ್ಲನೂ ಹಾಕಿಸ್ಕೊಂಡ್ರೆ ಹೇಗೆ ಕಮೆಂಟ್ ಮಾಡಿ. ಇದು ಅರಿಶಿನ ಪುಡಿ ಮತ್ತು ಖಾರದ ಪುಡಿನ ಕುಟ್ಟಿಸ್ಕೊಂಡು ಬೇಕಾದ್ರೆ ಹಾಕ್ಬೋದು, ಇಲ್ಲ ಅಂತಂದರೆ ಪೌಡ್ರು ಮಾಡಿಸ್ಕೋಬೋದು. ಅವ್ರವ್ರಿಗೆ ಅವ್ರವ್ರ ಇಷ್ಟ, ಅವ್ರವ್ರಿಗೆ ಬಿಟ್ಟಿದ್ದದು. ಹಾಗೆ ಇಲ್ಲಿ ನಾನು ಕುಟ್ಟೋ ಕಲ್ಲಲ್ಲಿ ಅದೆಲ್ಲ ಪೌಡ್ರು ಮಾಡ್ಕೊಂಡಿದ್ನಲ್ಲ ನಾನು, ಮೆಣಸು ಮತ್ತು ಮೆಂತೆ ಜೀರಿಗೆ ಅದೆಲ್ಲ, ಅದನ್ನು ಪೌಡ್ರನ್ನ ಅದಕ್ಕೆ ಹಾಕಿದೆ ನಾನು. ನೋಡ್ರಿ, ಇಲ್ಲಿ ಹಾಕ್ತಾಯಿದ್ದೇನೆ ಅದನ್ನು. ಹಾಕ್ಕೊಂಡು ಅದರಲ್ಲಿ ನಾನು ಸರಿ ಮಿಕ್ಸ್ ಮಾಡಬೇಕು. ಇದು ಬಿಸಿ ಇದ್ದಾಗನೇ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಕಲರ್ ಭಾಳ ಚೆನ್ನಾಗಿ ಕೊಡ್ತೈತಿ ಉಪ್ಪಿನಕಾಯಿಗೆ. ಮತ್ತು ಹೊಸ ಖಾರ ಆಗಿದ್ರಿಂದನೂ ಕಲರ್ ಚೆನ್ನಾಗೇ ಕೊಡ್ತೈತಿ. ಹೊಸ ಖಾರ ಆಗಿಲ್ಲ, ನಿಮ್ದು ಹಳೇ ಖಾರ ಇತ್ತು ಅಂದ್ರೆ ಈ ಥರ ಎಣ್ಣೆ ಬಿಸಿ ಇದ್ದಾಗ ನೀವು ಹಾಕಿದ್ರಿ ಅಂದರೆ ಈ ಥರದ್ದೆಲ್ಲ ಪದಾರ್ಥಗಳನ್ನು ಇದು ಕೂಡ ಚೆನ್ನಾಗಿ ಕಲರಾಗಿ ಕೊಡ್ತೈತಿ. ನೆನಪಿಡ್ಕೊಳ್ರಿ ಫ್ರೆಂಡ್ಸ. ಮತ್ತು ಉಪ್ಪು ಮತ್ತೆ ಹಾಕಿದ್ರಿ ನೀವು, ಯಾಕಂದ್ರೆ ನಾವು ಲೆಮನ್ ಫಸ್ಟ್ಗೆ ಉಪ್ಪು ಚೆನ್ನಾಗಿ ಅದು ಕಳೀಲಿ ಅಂತಂದೇಳಿ ಉಪ್ಪು ಜಾಸ್ತಿ ಹಾಕಿಟ್ಟಿರ್ತಾವಲ್ಲ, ಉಪ್ಪಿನ ಅಂಶ ಬೇಕಾಗಲ್ಲ. ಇಲ್ಲಿ ಹಾಗೆ MTRದು ಹಿಂಗನ್ನು ಯೂಸ್ ಮಾಡ್ತಾಯಿದ್ದೆ ನಾನು. ಅದರಲ್ಲೇ ಹಿಂಗೆ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ಅದು ಇದನ್ನು ಲಾಸ್ಟಿಗೆ ಅದು ಉಪ್ಪಿನಕಾಯಿ ಇದರಲ್ಲಿ ಲೆಮನ್ ಎಲ್ಲ ಬೆಲ್ಲದಲ್ಲಿ ಕುದ್ದಿರುತ್ತಲ್ಲ, ಅದೆಲ್ಲ ತಣ್ಣಗಾಗಬೇಕು, ರೂಮ್ ಟೆಂಪ್ರೇಚರ್ ಬರಬೇಕು. ಆವಾಗ ಇದನ್ನು ನಾವು ಅದರಲ್ಲಿ ಮಿಕ್ಸ್ ಮಾಡ್ಕೊಳೋದೈತಿ. ಅದ್ರ ಸಂಬಂಧ ನಾವು ಅದನ್ನು ಇದು ಆರಬೇಕು ಮತ್ತು ಅದು ಆರಬೇಕು. ಆವಾಗ ಮಿಕ್ಸ್ ಮಾಡ್ಕೊಂಡು ನಾವು ಬಾಟ್ಲು ಅಥವಾ ಡಬ್ಬಕ್ಕೆ ತುಂಬಿಟ್ಕೋಬೋದು.
ಉಪ್ಪು ಮಾತ್ರ ನೀವು ಕರೆಕ್ಟಾಗೇ ಇರುತ್ತೆ. ಬೇಕಂದ್ರೆ ಆಮೇಲೆ ನೀವು ರುಚಿ ಟೇಸ್ಟ್ ನೋಡಿಕೊಂಡು ಮತ್ತೆ ಉಪ್ಪನ್ನು ನೀವು ಮೇಲೆ ಮತ್ತೆ ಸೇರಿಸ್ಕೋಬೋದು. ನಾವು ಹಿಂಗೆ ಇಲ್ಲಿ ಮತ್ತೊಂದು ಸ್ವಲ್ಪ ಬೇಕು ಅನ್ನಿಸ್ತು, ಮತ್ತೆ ನಾ ಇಲ್ಲಿ ಹಿಂಗೆ ಹಾಕ್ಕೊಂಡೆ. ಇವಾಗ ಎರಡೂ ಎಲ್ಲ ಬಿಸಿ ಬಿಸಿ ಹೋಗಿ ಆರಿಬಿಟ್ಟು ತಣ್ಣಗಾಗಿದ್ದಾವೆ, ರೂಮ್ ಟೆಂಪ್ರೇಚರ್ ಬಂದಿದ್ದಾವೆ. ನಾ ಈಗ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನನಗಂತೂ ಇದನ್ನು ಮಿಕ್ಸ್ ಮಾಡ್ತಿರ್ಬೇಕಾದ್ರೆ ಜುಳು ಜುಳು ಬಾಯಲ್ಲಿ ನೀರು ಬರ್ತಾಯಿದ್ದಾವೆ. ನಿಮಗೂ ಹಾಗೆ ಆಗ್ತಾಯಿದೆಯಾ? ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೊಂದು ಉಪ್ಪಿನಕಾಯಿ ಯಾರು ಕೊಡ್ತಾರೆ ಹೇಳ್ರಿ? ಇದು ಬರೋಬ್ಬರಿ ಒಂದು ಬಾಟ್ಲು ಅಷ್ಟು ಉಪ್ಪಿನಕಾಯಿ ಆಯ್ತು ನೋಡ್ರಿ. ಹಾಗೆ ಕಸದಲ್ಲಿ ರಸ ಸುಮ್ಮನೆ ಎಸೆದು ಬಿಟ್ಟಿದ್ರೆ ಹೋಗಿಬಿಡ್ತಿದ್ವು. ಇಲ್ಲಿ ನಾವು ಉಪ್ಪಿನಕಾಯಿನೂ ಯೂಸ್ ಮಾಡ್ಕೊಂಡಂಗಾಯಿತು, ಲೆಮನ್ನೂ ಯೂಸ್ ಮಾಡ್ಕೊಂಡಂಗಾಯಿತು. ಅದು ಎಸೆದು ಯೂಸ್ ಮಾಡ್ಕೊಂಡು ಎಸೆಯೋ ಅಂಶನ ನಾವಿಲ್ಲಿ ಉಪ್ಪಿನಕಾಯಾಗಿ ನಾವು ಪರಿವರ್ತನೆ ಮಾಡ್ತೇವೆ ಅಂತಂದರೆ, ಸುಮ್ಮನೆ ಇಷ್ಟೊಂದು ಲೆಮನ್ ನಾವು ಹಾಗೆ ಒಗೆದು ಬಿಡ್ತಿದ್ವಲ್ಲ, ಅದ್ರ ಬದಲು ನಾವಿಲ್ಲಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದಾವೆ. ಮತ್ತು ಇದನ್ನು ನಾವು ಲೆಮನ್ನನ್ನು ಈ ಥರ ಹೆಚ್ಚಿಬಿಟ್ಟು ಇದನ್ನು ನಾವು ಎಲ್ಲ ಯೂಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಹೆಚ್ಚಿಬಿಟ್ಟು ಇದು ಲೆಮನ್ ಅಡಿಕೆ ಕೂಡ ಮಾಡ್ಕೋಬೋದು. ಅಡಿಕೆ ಮಾಡಿಕೊಂಡ್ರೆ ಯಾವಾಗಾದರೂ ಬೇಜಾರಾದಾಗೆಲ್ಲ ಬಾಯಲ್ಲಿ ಹಾಕ್ಕೊಂಡು, ಅಥವಾ ಈ ಥರ ಈಗ ಸಮ್ಮರ್ ಸೀಸನಲ್ಲೆಲ್ಲ ನೀರಡಿಕೆ ಎಲ್ಲ ಭಾಳ ಆಗ್ತಿರ್ತೈತಲ್ಲ, ಈ ನೀರಡಿಕೆ ಹಾಕಿದಾಗೆಲ್ಲ ಒಂದೊಂದು ಬಾಯಲ್ಲಿ ಹಾಕ್ಕೊಂಡ್ರೆ ನೀರಿನ ಅಂಶ ಎಲ್ಲ ಬರುತ್ತಲ್ಲ, ಅದು ಅವಾಗೆಲ್ಲ ಹಾಕ್ಕೊಳ್ಳೋಕೆ ಯೂಸ್ ಮಾಡ್ಬೋದು ಅದು ಅಡಿಕೆನೂ. ಅದು ಬೇಕಾದ್ರೆ ಅಡಿಕೆನೂ ಒಂದು ಸಲ ನಾನು ಯೂಸ್ ಮಾಡೋಕ್ಕೆ ನಾನು ತೋರಿಸ್ತೀನಿ. ಇಲ್ಲಿ ನಾನು ಇದನ್ನು ಹಾಕಲಿಕ್ಕೆ ಅಂತಂದರೆ ಹೊಸ ಬಾಟ್ಲಿ ತಂದಿದ್ದೆ. ನಾನು ಲಾಸ್ಟ್ ಟೈಮ್ ಬಾಟ್ಲಿ ಒಡೆದು ಬಿಟ್ಟಿದ್ದೆ ಅಂತ ಹೇಳಿದ್ದೆ ನಿಮಗೆ, ತಂದಿದ್ದೆ. ಬಟ್ ಅದು ದೊಡ್ಡದು ಅನ್ನಿಸ್ತು, ಸಾಕಾಗತ್ತೆ ಒಂದೇ ಬಾಟ್ಲಿ ಅಂತಂದು ಹೇಳಿಬಿಟ್ಟು ನಾನು ಇದೇನು ನಾನು ಉಪ್ಪಿನಕಾಯಿದು ಇದು ಲೆಮನ್ನನ್ನು ಫಸ್ಟ್ ಕಟ್ ಮಾಡ್ಕೊಂಡು ಅದ್ರಲ್ಲಿ ಹಾಕಿದ್ನಲ್ಲ, ಅದ್ರಲ್ಲಿ ಉಪ್ಪು ಗಿಪ್ಪೆಲ್ಲ ಹಾಕಿತ್ತಲ್ಲ, ಅದನ್ನೇ ನಾವು ವಾಶ್ ಮಾಡಿಲ್ಲ, ಅದರಲ್ಲೇ ಇದನ್ನು ಉಪ್ಪಿನಕಾಯಿನ ಫಿಲ್ ಮಾಡ್ತಾಯಿದ್ದೇನೆ ನಾನು. ನೋಡಿರಿ, ಫುಲ್ಲು ಫಿಲ್ ಮಾಡಿದೆ ನಾನು. ತುಂಬ ಚೆನ್ನಾಗಿ ಬಂತು, ಕಲರ್ ಅಂತೂ ಸಖತ್ತಿತ್ತು. ನನಗಂದ್ರೂ ಇದು ನೀವು ಆವಾಗಲೇ ಹೇಳ್ದಂಗೆ ಜುಳು ಜುಳು ಬಾಯಿ ನೀರು ಬರ್ತಾಯಿತ್ತು. ಹಾಗೆ ಮಗಳು ಬಂದು ನಿಂತ್ಕೊಂಡು ಅವಳು ಬಾಯಲ್ಲಿ ನೀರು ಬರ್ತಾಯಿದೆ ಅಂತಂದು ಹೇಳಿ ಒಂದು ತೊಳೆ ಇಸ್ಕೊಂಬಿಟ್ಟು ತಿಂದದ್ದೂ ಆಯಿತು. ಈ ಉಪ್ಪಿನಕಾಯಿ ನೋಡಿಬಿಟ್ಟು ನಿಮ್ಮ ಬಾಯಲ್ಲಿ ನೀರು ಬರ್ತಾ ಇದೆಯಾ? ಹಾಗಾದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟು ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಎಂಡಾಗಲಿ.